ಇಲ್ಲಿ ನೋಡಿ, ಆನೆಗಳು ಮರಳನ್ನ ಬಗದು ತೆಗೆದು ನೀರನ್ನು ಹುಡುಕಿದವೆ. ಆನೆಗಳಿಗೆ ನೀರಾಯ್ತಿಲ್ಲಿ. ಆನೆಯನ್ನು ಅಟ್ಕೊಂಬರೋದೆಲ್ಲ ಮಾಡಲ್ಲ, ತೀರಾ ಹತ್ರ ಹೋದ್ರೆ ಮಾತ್ರ. ಮಾಡಿದ್ರು ಅದು ಮುಂಚೆನೇ ನಿಮ್ಗೆ ತುಂಬ ಸಿಗ್ನಲ್ಗಳು ಕೊಡುತ್ತೆ. ಕಿವಿನ ಸ್ವಲ್ಪ ಮುಂದೆ ಮಾಡಿ ಬಡಿಯುತ್ತೆ, ಒಂದು ಸ್ವಲ್ಪ ಶಬ್ದ ಮಾಡುತ್ತೆ, ನೆಲನ ಸೊಂಡ್ಲಿಂದ ಬಡಿಯುತ್ತೆ, ಏನಾದ್ರು ತಗೊಂಡು ಬಿಸಾಕತ್ತೆ ನೆಲಕ್ಕೆ. ಇದೆಲ್ಲ ಕ್ಲೂ ಕೊಡ್ತಾ ಇರುತ್ತೆ ನಿಮಗೆ. ಸುಮ್ಮನೆ ಬಂದು ತುಳಿದು ಬಿಡಲ್ಲ ಆನೆಗಳು. ಈ ತೊರೆಯಲ್ಲಿ ನೋಡಿ ಎಷ್ಟು ಪ್ರಾಣಿಗಳು ಬಂದೋಗಿದೆ, ಕಡವೆ, ಜಿಂಕೆ ಎಲ್ಲ ಹೆಜ್ಜೆ ಗುರ್ತಿದೆ ನೋಡಿ. ಇದು ಕಡವೆ ಹೆಜ್ಜೆ ಗುರ್ತಿದೆ.
ಹಾಂ,
ಇದೆಲ್ಲ ಈ ದೊಡ್ಡದು ಹೆಜ್ಜೆ ಗುರುತು ಕಾಣುತ್ತಲ್ಲ, ಅದೆಲ್ಲ ಆನೆದ ಹೆಜ್ಜೆ ಗುರುತು. ಇಲ್ಲಿ ತೊರೆ ಇದೆಯಲ್ಲ, ಕೆಂಪಣ್ಣ ಇಲ್ಲೇ ಅವತ್ತು ಹುಲಿ ನೋಡಿದ್ದು. ಆ ಚಿಟ್ಕೋಳಿ ಬಂದ್ಬಿಟ್ಟು ಕಾಲಲ್ಲಿ ಕೆರೆಯುತ್ತೆ ಲದ್ದಿನ, ಯಾಕೆಂದ್ರೆ ಅದ್ರೊಳಗಡೆ ಹುಳ ಇರುತ್ತಲ್ಲ, ಆ ಹುಳ ತಿನ್ನಕ್ಕೆ.
ಲದ್ದಿನ. ಹಾಂ,
ಹಂಗಾಗಿ ಆನೆ ಲದ್ದಿ ಹಾಕಿದ್ರು ಅದ್ರ ಮೇಲೆ ಎಷ್ಟೊಂದು ಜೀವಿಗಳು ಅವಲಂಬಿತ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಇದು ಹುಣಸೆ ಮರ ನೋಡಿ, ಇದು ಬಹುಶಃ ಒಂದು 250 ವರ್ಷ ಹಳೇದಿರ್ಬೋದು ಇದು ಹುಣಸೆ ಮರ.
ಒಬ್ಬ
ಇದು ಬಹುಶಃ ಒಂದು 250 ವರ್ಷ ಆಗಿರೋದಂದ್ರೆ ನಮ್ಮ ಸಂಪೂರ್ಣ ಬ್ರಿಟಿಷ್ ಆಳ್ವಿಕೆ ನೋಡಿರ್ಬೇಕು ಈ ಮರ. ನಮ್ಮ ದೇಶದ ಬ್ರಿಟಿಷ್ ಆಳ್ವಿಕೆ ನೋಡಿರ್ಬೇಕು, ಎಲ್ಲರೂ ನೋಡಿದೆ.
ಲಾರ್ಡ್ ಕರ್ಸನ್ನು, ಲೇಡಿ ಕರ್ಸನ್ನು, ಮಾರ್ಕ್ ಕಬ್ಬನ್ನು
ಮೈಸೂರು ಒಡೆಯರ್ನ ನೋಡಿರ್ಬೇಕಿದು ಬಹುಶಃ.
ನೋಡಿರುತ್ತೆ.
ಎಷ್ಟು ಇದಕ್ಕೆ ತಲೆಯಲ್ಲಿ ಗೂಡಿಟ್ಕೊಂಡಿರ್ಬೇಕು ನೋಡಿ, ಇದು ಮರ ನೆನ್ಪಿಟ್ಕೊಂಡಿದೆ.
ಎಷ್ಟು ಕಥೆಗಳು ನೆನ್ಪಿಟ್ಕೊಂಡಿದೆ ಇದು.
ಎಷ್ಟು ತಲೆಗಳನ್ನ ನೋಡಿರ್ಬೇಕು ಈ ಮರ. ಬಹಳ ಸುಂದರವಾದ ಮರ. ಇದ್ರ ಮೇಲೆ ನವಿಲು ಕುತ್ಕೊಳ್ಳುತ್ತೆ, ಗೂಬೆಗಳು ಕುತ್ಕೊಳ್ಳುತ್ತೆ, ಹಲವಾರು ಜಾತಿಯ ಪಕ್ಷಿಗಳು ಕುತ್ಕೊಳ್ಳುತ್ತೆ.
ಸರ್, ಈ ಮರ ಕಡೀರಿ ಅಂತಂದರೆ ಅರ್ಧ ಗಂಟೆ ಕೆಲಸ ಮಷಿನ್ ತಂದುಬಿಟ್ರೆ.
ಹಾ ಹೌದು.
ಆದರೆ ಬೆಳಿಗ್ಗೆ 250 ವರ್ಷ ಬೇಕು.
ಹುಣಸೆ ಹಣ್ಣು ತಿಂದು ನೋಡಿ ಬೇಕಾದ್ರೆ ಎಷ್ಟು ಚೆನ್ನಾಗಿರ್ಬೇಕಿದು.
ಕೊಡಿ ಕೊಡಿ ಕೊಡಿ, ಸಹಜವಾಗಿರೋ ಹುಣಸೆಹಣ್ಣು ಕೊಟ್ಟಿದೆ ಇದು ನಮಗೆ. 250 ವರ್ಷದ ಹಿರಿಯರು ನೋಡಿ, ಅದ್ರ ಹುಣಸೆಹಣ್ಣು ಎಷ್ಟು ಚೆನ್ನಾಗಿದೆ ಅದ್ರದ್ದು.
ಹಾ,
ಸಹಜವಾಗಿ ಮರದಲ್ಲಿ ಹಣ್ಣು ಕೆಳಗೆ ಉದುರಿರೋದು.
ನಮಗೆ ಬಾಯಿ ನೀರು ಬರುತ್ತೆ ಇವಾಗ.
ಆಹಾ,
ಇದು ನೋಡಿ ಕನಕದ ಮರ, ನಾನು ಆವಾಗಲೇ ಹೇಳಿದ್ನಲ್ಲ, ಗೈರೋಕಾರ್ಪಸ್ ಅಮೆರಿಕಾನಸ್ ಅಂತ.
ಹ್ಞೂ ಹ್ಞೂ
ಅದೇ ದಸರಾದಲ್ಲಿ ಹಣ್ಣು ಮಾಡಕ್ಕೆ ಉಪಯೋಗಿಸ್ತಾರೆ ಅಂತ.
ಹ್ಞೂ ಹ್ಞೂ ಇದೆ.
ಇದೇ ಕನಕದ ಮರ. ಭಾಳ ಸಮಯ ತಗೊಳುತ್ತೆ ಬರೋಕ್ಕೆ. ಇದನ್ನು ಹಾಕಾಗಲೇ 2 ವರ್ಷದ ಮೇಲಾಗಿದೆ.
ಆ
ಇದು ತಾರೆ ಗಿಡನೇ, 4 ವರ್ಷ ಇದಕ್ಕೆ. ಆದರೆ ಏನಾಗುತ್ತೆ, ಮಧ್ಯದಲ್ಲಿ ಹುಳ ಉಪ್ಟೆಗಳು ತಿನ್ಕೊಳ್ತವೆ ನೋಡಿ, ಇದೆಲ್ಲ ತಿಂದಿದೆ.
ಹ್ಞೂ
ಆದರೆ ಅಷ್ಟೇ ಗಟ್ಟಿಯಾಗಿ ಬೆಳೀತವೆ, ಇಮ್ಯುನಿಟಿ ಚೆನ್ನಾಗಿರುತ್ತೆ ಅವಾಗ. ಅದಕ್ಕೆ ನಾವು ಬೆಳಿಬೇಕು, ಅದು ಹಂಗೆ ಬೆಳಿಬೇಕು ಮರಗಳು.
ಅಷ್ಟು ಕಷ್ಟ ಸಹಿಸ್ಕೊಂಡು ಬೆಳೆಯುತ್ತೆ. ಓ,
ಆವಾಗಲೇ ಅದಕ್ಕೆ ಹೆಚ್ಚು ರೋಗ ತಡೆಯುವಂಥ ನಿರೋಧಕ ಶಕ್ತಿ ಎಲ್ಲ ಬಂದಿರುತ್ತೆ, ಅದಕ್ಕೆ ಆಯಸ್ ಜಾಸ್ತಿ ಅವಾಗ.
ಆಯ್ತು
ಹಾಗಾಗಿ ನಾವು ಯಾವುದೇ ಥರವಾದ ಇದಕ್ಕೆ ಹುಳ ಹೊಡೆದ್ರೂ ಅದಕ್ಕೆ ತೆಗಿಯಲ್ಲ ನಾವು ಹುಳನ. ಹುಳಕ್ಕೂ ಆಹಾರ ಬೇಕಲ್ಲ ಈ ಪ್ರಪಂಚದಲ್ಲಿ. ನೋಡಿ ಇಲ್ಲೆಲ್ಲ ತಿಂದ್ಬಿಟ್ಟಿದೆ, ಯಾವುದೋ ಲಾರ್ವಾ ಬಂದಲ್ವಾ, ಇದು ಚಿಟ್ಟೆದು ಹುಳ ಬಂದ್ಬಿಟ್ಟು ತಿಂದ್ಬಿಟ್ಟಿದೆ, ಎಲೆ ಕೊರಕೆ ಯಾವುದನ್ನೋ.
ಎಲೆ ಕೊರಕ
ಆದರೆ ಅದನ್ನು ಬಿಡಬೇಕು ಅದೇ ಥರ.
ಅಂದ್ರೆ ಸರ್ ನೀವು ಹೇಳೋದೇನು, ಈ ಗಿಡಗಳು ಒಂಥರ ಈ ಬಡವ್ರ ಮನೆ ಮಕ್ಕಳ ಥರ.
ಹೊಟ್ಟೆಗೆ ಊಟ ಇಲ್ಲದೆ ಸ್ವಲ್ಪ ಬಡತನದಲ್ಲಿ ಒದ್ದಾಡ್ಕೊಂಡು ಬೆಳೆದ್ರೆ ಚೆನ್ನಾಗಿ ಬೆಳೀತಾರೆ.
ರೋಗ ನಿರೋಧಕ ಚೆನ್ನಾಗಿರುತ್ತಲ್ಲ. ನಾವು ಎಲ್ಲದಕ್ಕೂ ಮಿನರಲ್ ವಾಟ್ರು, ಬಿಸ್ಲೇರಿ ವಾಟ್ರ್ ತಗೊಂಡು ಕುಡಿಯೋಕ್ಕಾಗಲ್ವಲ್ಲ. ನಾವು ಎಲ್ಲ ಥರ ನೀರು ಕುಡಿತಾ ಇದ್ರೆ ನಮಗೂ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ತದೆ.
ಅದಕ್ಕೆ ನಮ್ಮ ಕಡೆ ಹೇಳ್ತಾರಲ್ಲ, 7 ಕೆರೆ ನೀರು ಕುಡ್ಬಿಟ್ಟವನೆ ಅಂತ.
ಹಾಂ, ಕೆರೆ ನೀರು ಕುಡಿದ್ಬಿಟ್ಟು ಅಂತಾರಲ್ಲ ಹಂಗೆ.
ಅಂದರೆ ಅಷ್ಟು ಅನುಭವ ಇದೆ ಅವನಿಗೆ ಅಂತ.
ಹಾಂ, ಹೌದು ಹೌದು ಹೌದು. ಬನ್ನಿ, ಇವಾಗ ನಮ್ಮ ಬೇಲಿಯಿಂದ ಸ್ವಲ್ಪ ಆಚೆ ಹೋಗೋಣ.
ಹ್ಞೂ.
ಸರ್, ಇದು ಹುಷಾರು ತಲೆ. ನೋಡಿ, ಇಲ್ಲೂ ಒಂದು ಹಾದಿ ನೋಡ್ಬೋದು ನೀವು. ಈ ಹಾದಿ ಉಪಯೋಗಿಸಿ ಆನೆಗಳು ಕೆರೆಗೆ ಬರ್ತವೆ. ಬೆಟ್ಟದಿಂದ, ತೊಂಡಾಲದ ಬೆಟ್ಟದಿಂದ ಬಂದರೆ ಅಥವಾ ಅದ್ರ ಬುಡದಿಂದ ಬಂದರೆ ಇದೇ ಹಾದಿಲಿ ಕೆರೆಗೆ ಬರೋದು. ಅದಕ್ಕೆ ಇದನ್ನು ನಾವು ಬೇಲಿ ಹಾಕಿಲ್ಲ, ಅಲ್ಲಿಗೆ ಬಿಟ್ಬಿಟ್ಟಿದ್ದೀವಿ. ನಮ್ಮ ಜಮೀನು ಇನ್ನೂ ಮೇಲೋದ್ರೂ ಇದನ್ನು ನೋಡಿ ಜಾಗ ಅದಕ್ಕೋಸ್ಕರ ಬಿಟ್ಟಿರೋದು.
ಬಟ್ ನಿಮ್ದು ಅಲ್ಲೋರ್ಗಿದೆ ಇನ್ನೂ ಜಮೀನು.
ಇನ್ನೂ ಮೇಲ್ಗಡೆ ಇದೆ, ಇನ್ನೂ ತೋರಿಸ್ತೀನಿ ಬನ್ನಿ, ಮೇಲ್ಗಡೆ ಇದೆ ಬನ್ನಿ ದಾಟನ. ಇದು ಈ ಪೋಲಿ ಪುಂಡ್ರನ್ನು ಮೋಟ್ರ್ ಬೈಕಲ್ಲಿ ದಾಟ್ಕೊಂಡು ಬಂದ್ಬಿಡೋರು, ಅದಕ್ಕೆ ನಾವೇ ತೆಗ್ಸಿರೋದೆಲ್ಲ.
ಅಯ್ಯೋ, ಅವರೆಲ್ಲ ಎಜುಕೇಟ್ ಮಾಡೋಕೆ ಏನಾದ್ರು ಮಾಡ್ಬೇಕು ಸರ್.
ಹೌದು ಸರ್.
ನೀವು ಇಲ್ಲಿ ಯಾವ್ದಾದ್ರು ಆನೆ ಹತ್ತೋದು ನೋಡಿದ್ದೀರಾ ಸರ್?
ಓ ಖಂಡಿತ ಸರ್, ನನ್ನ ಹತ್ರ ಫೋಟೋಗಳು ಇದ್ದಾವೆ, ತೋರಿಸ್ತೀನಿ ನಿಮಗೆ.
ಹೌದಾ?
ಇದು ಸಹ ನಮ್ಮದೇ ಜಾಗ ಇದೆಲ್ಲ.
ಹಾಂ
ಇಲ್ಲಿ ನೋಡಿ ವೈವಿಧ್ಯತೆ, ಇಲ್ಲಿಗೆ ನಾವು ರಕ್ಷಣೆ ಕೊಟ್ಟಿಲ್ಲ.
ಹಾಂ ಹ್ಞೂ
ಹಂಗೆ ಗಿಡಗಳ ವೈವಿಧ್ಯತೆ ಅಷ್ಟಿಲ್ಲ ಇಲ್ಲಿ.
ಹ್ಞೂ.
ಹೆಚ್ಚು ನೋಡಿ ಲಾಂಟನ ಇದೆ, ನಮ್ಮಲ್ಲಿ ಲಾಂಟನ ಇಲ್ಲ. ಅಂದರೆ ಬೇಲಿ ಹಾಕಿರೋ ಜಾಗದಲ್ಲಿ ಲಾಂಟನ ಇಲ್ಲ, ಇಲ್ಲಿ ಲಾಂಟನನೇ ಜಾಸ್ತಿ ಕಾಣುತ್ತೆ.
ಲಂಟಾನ ಇಲ್ಲ ಇಲ್ಲಿ, ಬರೀ ಲಂಟಾನೇ ಇದೆ.
ಈ ಜಾಗಕ್ಕೂ ಬೇಲಿ ಹಾಕಿ ರಕ್ಷಣೆ ಕೊಟ್ಬಿಟ್ರೆ ನಮ್ಮ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ವೈವಿಧ್ಯತೆ ಹೇಗೆ ಜಾಸ್ತಿ ಆಗಿದೆ, ಗಿಡಗಳದ್ದು ಪಕ್ಷಿಗಳದ್ದು ಎಲ್ಲ ಆಗಕ್ಕೆ ಸಾಧ್ಯ.
ಹ್ಞೂ ಹ್ಞೂ.
ಆದರೆ ಪ್ರಾಣಿಗಳು ಓಡಾಡೋಕ್ಕೆ ಜಾಗ ಇರಲಿ ಅಂತೇಳಿ ಬಿಟ್ಟಿರೋದು ಇದು.
ಓಕೆ ಸರ್, ಯಾವ ಧೈರ್ಯದಲ್ಲಿ ಹಿಂಗೆ ಹೋಗ್ತಾ ಇದ್ದೀರಾ ನೀವು? What if something comes, ಏನಾದ್ರು ಬಂದರೆ
ನಾವಿಲ್ಲಿ ಓಡಾಡಿ ಹಾಂ ಗೊತ್ತಾಗುತ್ತೆ, ನಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಏನಾದರೂ ಆನೆ ಬಂತು ಅಂದ್ಕೊಳ್ಳಿ, ಇವಾಗ ಓಡಬೇಡಿ ದಯವಿಟ್ಟು, ನನ್ನನ್ನು ನೋಡಿ ನಿಧಾನವಾಗಿ ಹಿಂದಕ್ಕೆ ಬನ್ನಿ ಅಷ್ಟೇ. ಚಿರತೆನೋ ಹುಲಿ ಬಂದ್ರೇನೋ ಅಷ್ಟೇ, ಅವು ನಮಗಿಂತ ಬೇಗನೆ ಹೆದರ್ಕೊಂಡು ಓಡೋಗ್ಬಿಡ್ತವೆ ಚಿರತೆ ಹುಲಿ. ಆದರೆ ಆನೆ ಬಂದರೆ ಶಬ್ದ ಮಾಡಬೇಡಿ, ನಿಂತ್ಕೊಳ್ಳಿ, ಗಾಬರಿಯಾಗಿ ಓಡಬೇಡಿ, ನಿಧಾನಕ್ಕೆ ಆನೆನೇ ನೋಡ್ಕೊಂಡು ಹಿಂದೆ ಹಿಂದೆ ಹೋಗಿ. ಆನೆಯನ್ನು ಅಟ್ಕೊಂಬರೋದೆಲ್ಲ ಮಾಡಲ್ಲ, ತೀರಾ ಹತ್ರ ಹೋದರೆ ಮಾತ್ರ, ಇಲ್ಲಾಂದರೆ ಅಟ್ಕೊಂಬರೋದೆಲ್ಲ ಮಾಡಲ್ಲ. ಮಾಡಿದ್ರೂ ಅದು ಮುಂಚೆನೇ ನಿಮ್ಗೆ ತುಂಬ ಸಿಗ್ನಲ್ಗಳು ಕೊಡುತ್ತೆ. ಕಿವಿನ ಸ್ವಲ್ಪ ಮುಂದೆ ಮಾಡಿ ಬಡಿಯುತ್ತೆ, ಒಂದು ಸ್ವಲ್ಪ ಶಬ್ದ ಮಾಡುತ್ತೆ, ನೆಲನ ಸೊಂಡ್ಲಿಂದ ಬಡಿಯುತ್ತೆ, ಏನಾದ್ರು ತೊಗೊಂಡು ಬಿಸಾಕತ್ತೆ ನೆಲಕ್ಕೆ, ಇದೆಲ್ಲ ಕ್ಲೂ ಕೊಡ್ತಾ ಇರುತ್ತೆ ನಿಮಗೆ.
ಅಂದರೆ ಯಾಕೆ ಓಡೋಗು ಅಂತ.
ಹಾಂ, ನನ್ನ ಹತ್ರ ಬರಬೇಡ, ನೀನು ನನ್ನ ಪರ್ಸ್ನಲ್ ಸ್ಪೇಸ್ನ ನೀನು ಆಕ್ಯುಪೈ ಮಾಡ್ತಾ ಇದೀಯ, ನಿಲ್ಲು ಅಲ್ಲೇ ಅಂತೆಲ್ಲ ಹೇಳುತ್ತೆ ನಮಗೆ. ಅದು ನಮಗೆ ಗೊತ್ತಿದ್ರೆ ಆಯ್ತು ಅಷ್ಟೇ. ಕೆಲವು ಸಲ ಅವುಗಳಿಗೆ ಎಷ್ಟು ಸಿಗ್ನಲ್ ಕೊಡುತ್ತೆ, ಸುಮ್ಮನೆ ಬಂದು ತುಳಿದು ಬಿಡಲ್ಲ ಆನೆಗಳು.
ಓ, ಇಷ್ಟು ಸಿಗ್ನಲ್ ಕೊಡುತ್ತೆ ಅದು.
ಇಷ್ಟೆಲ್ಲ ಸಿಗ್ನಲ್ ಕೊಟ್ಟಿರುತ್ತೆ ನಮ್ಗೆ. ಅದು ಪ್ರಾಣಿಗಳ ನಡವಳಿಕೆ ಸ್ವಲ್ಪ ತಿಳ್ಕೊಂಡ್ರೆ ಇದೆಲ್ಲ ಗಮನಿಸ್ಬೋದು. ನಾನು ನಮ್ಮ ಜಮೀನಿನಲ್ಲಿ ಇದೊಂಥರ ನಂಗೆ ಪಾಠಶಾಲೆ ಇದ್ದಂಗೆ. ಎಷ್ಟು 30 ವರ್ಷದಿಂದ ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಇದ್ರೂ ಪ್ರತಿ ದಿವಸ ಏನಾದರೂ ಒಂದು ಕಲಿತಾ ಇರ್ತೀನಿ ನಾನು. ಪ್ರತಿ ದಿವಸ ಅದೊಂಥರ ದೊಡ್ಡ ಯೂನಿವರ್ಸಿಟಿ ಅದು. ಇಂತಹ ಒಣ ಪ್ರದೇಶದಲ್ಲಿ, ಒಣ ಕಾಡುಗಳಲ್ಲೂ ಸಹ ಪ್ರಾಣಿಗಳಿಗೆ ನೀರನ್ನ ಹುಡ್ಕೋದು ಬಹಳ ಸುಲಭ. ಅವುಗಳಿಗೆ ಕಾಡಿನ ಯಾವ ಭಾಗದಲ್ಲಿ ನೀರು ಸಿಗ್ತದೆ ಅಂತ ಗೊತ್ತಿರ್ತದೆ. ನೋಡಿ, ಈ ಪ್ರದೇಶದಲ್ಲಿ ಎಲ್ಲ ಒಣಗಿದೆ, ಮರಳಿದೆ. ಈ ಪ್ರದೇಶದಲ್ಲಿ ಆನೆಗಳು ಬಂದು ನೀರು ಹುಡುಕಿದೆ. ಇಲ್ಲಿ ನೋಡಿ, ಆನೆಗಳು ಮರಳನ್ನ ಬಗೆದು ತೆಗೆದು ನೀರನ್ನು ಹುಡುಕಿದವೆ. ಆನೆಗಳಿಗೆ ನೀರಾಯ್ತಿಲ್ಲಿ. ಈಗ ನಾವು ಬಗದ್ ನೋಡೋಣ, ನಮ್ಗೇನಾದ್ರೂ ನೀರು ಸಿಗ್ತದ ಈ ಮರಳಲ್ಲಿ ಅಂತ ಹೇಳಿ. ಇಲ್ಲಿ ಒಂದ್ ಸ್ವಲ್ಪ ನಾವು ಈ ಮರಳಲ್ಲಿ ಬಗದ್ ನೋಡುವ. ನೋಡಿ, ಆಗ್ಲೇ ನೀರು ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಸಿಕ್ತು ನನಗಾಗಲೇ. ಸುಮಾರು 1-1.5 ಅಡಿಯಷ್ಟು ತೋಡಿದ ತಕ್ಷಣ ನೀರು. ಹಾಗಾಗಿ ಪ್ರಾಣಿಗಳಿಗೆ ಎಲ್ಲಿ ಹುಡುಕಬೇಕು ನೀರನ್ನ ಅಂತ ಚೆನ್ನಾಗಿ ಗೊತ್ತಿರ್ತದೆ.
ಸರ್, ಮತ್ತು ನಿಮ್ಮ ಲ್ಯಾಂಡ್ಸ್ಕೇಪ್ ಎಷ್ಟು ಚೆನ್ನಾಗಿ ನೋಡಿ ಸರ್.
ಹೌದು ಹೌದು ಹೌದು
ಮಕ್ಕಳು ಬರೀತಲ್ಲ ಡ್ರಾಯಿಂಗು, ಒಂದು ವೈಟ್ ಶೀಟ್ ತೊಗೊಂಡು ಹಿಂಗೆ ಸುತ್ತ ಹಿಂಗಿದೆ ನೋಡಿ ಸರ್ ಇದು ಲ್ಯಾಂಡ್ಸ್ಕೇಪ್.
ಹೌದು ಹೌದು ಹೌದು.
ನಿನ್ನೆ ಮೊನ್ನೆ ನಾನು ಕೆಲವು ವೆರಿ ರೀಸೆಂಟ್ಲಿ ಕಾಡಿಗೆ ದನ ಬಿಡಬಾರ್ದು ಅಂತ ನಿಯಮ ಬಂತಲ್ಲ, ಅದು ಎಷ್ಟು ಸರಿ ಅಂದರೆ I mean, ಮತ್ತು ಈ ಕಾಡಿನ ಪಕ್ಕ ಇರೋಂಥ ಜನ ಏನು ಮಾಡಬೇಕು?
ಹಾಂ ಹಾಂ ಹಾಂ, ಅದು ಸರಿಯೇ, ನೀವು ಕೇಳೋ ಪ್ರಶ್ನೆನೂ ಸರಿಯೇ. ಪ್ರತಿ ಕಾಡಿನಲ್ಲೂ ಒಂದು ಕಾಯ್ದಿಟ್ಟ ಅರಣ್ಯ ಅಂತ ಅದನ್ನು ಘೋಷಣೆ ಮಾಡಿದಾಗ ಯಾವ ಹಳ್ಳಿಯವರು ಎಷ್ಟು ದನ ತೊಗೊಂಡೋಗ್ಬೇಕು ಅಂತ ಕಾನೂನಲ್ಲಿ ಬರೆದಿರ್ತಾರೆ.
ಇರುತ್ತಾ?
ಹೌದು ಹೌದು. ಇವಾಗ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆಗ್ತಿರೋದೇನು ತೊಂದರೆ ಅಂತ ಹೇಳಿದ್ರೆ, ಸಾವಿರಾರು ದನಗಳನ್ನ ತಮಿಳ್ನಾಡುವಿಂದ ತರ್ತಾರೆ.
ಹ್ಞೂ
ಅಂದರೆ ತಮಿಳ್ನಾಡುದು ದನಗಳು ಕರ್ನಾಟಕಕ್ಕೆ ತಂದು ಅದೊಂಥರ ಕಾಂಟ್ರಾಕ್ಟ್ ಆಗಿ ಗ್ರೇಸಿಂಗ್ ಮಾಡಿ ಅಂತ, ಅಥವಾ ನೀವು ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ, ಮೇಯಿಸಿ, ಕಾಡಲ್ಲಿ ಹೋಗಿ ಮೇಯಿಸಿ ಅಂತ.
ಹ್ಞೂ ಮೈಸಿ ಅಂತ
ಹಾಲು, ಬೆಣ್ಣೆ, ತುಪ್ಪ ಮತ್ತು ಸ್ವಲ್ಪ ಕೂಲಿ ಕೊಡ್ತಾರೆ ಅವನಿಗೆ, ಅವನು ಅದನ್ನು ಮೇಯಿಸ್ತಾನೆ. ಆಮೇಲೆ ಅದನ್ನು ದನಗಳನ್ನ ಕೇರಳಕ್ಕೆ ಹೊಡಿತಾರೆ ಕಸಾಯಿಖಾನೆಗೆ.
ಕಸಾಯ್ಖಾನೆಗೆ.
ಇದೊಂದು 3 ರಾಜ್ಯಗಳದ ಎಕಾನಮಿ ಅದು. ಅಂದರೆ ಅದು ಮುಂಚೆ ಇರಲಿಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಪ್ರಾರಂಭ ಆಗಿರೋ ಈ ಎಕಾನಮಿ ಇದು.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅದು ದೊಡ್ಡ ಸಂಪಿಗೆ ಎಡಿಯಾರಹಳ್ಳಿ ಅಂತ ರಿಸರ್ವ್ ಫಾರೆಸ್ಟು 1902ರಲ್ಲಿ ಘೋಷಣೆ ಆಗಿರೋ ರಿಸರ್ವ್ ಫಾರೆಸ್ಟು, ಕಾಯ್ದಿಟ್ಟ ಅರಣ್ಯ.
120 ವರ್ಷದಿಂದ.
ಹಾಂ, ಆ ಪ್ರತಿಯೊಂದು ಕಾಯ್ದಿಟ್ಟ ಅರಣ್ಯ ಘೋಷಣೆ ಆದಾಗ್ಲೂ ಅಲ್ಲಿ ಸ್ಥಳೀಯ ಜನರಿಗೆ ಅದ್ರ ಮೇಲೆ ಏನು ಹಕ್ಕಿದೆ ಅಂತ ಬರೆದಿರ್ತಾರೆ. ಬಿ ಸ್ಟೇಟ್ಮೆಂಟ್ ಅಂತ ಇರುತ್ತೆ. ಆ ಬಿ ಸ್ಟೇಟ್ಮೆಂಟಲ್ಲಿ ದೊಡ್ಡ ಸಂಪಿಗೆ ಎಡಿಯಾರಹಳ್ಳಿಲಿ ಸ್ಥಳೀಯ ಜನರದು ಜಾನುವಾರು ಬಿಟ್ಟರೆ ಯಾವ ಜಾನುವಾರದ ವಿಚಾರನೂ ಬರೆದಿಲ್ಲ ಅವರು.
ಅಂದರೆ ಹಿಂಗೆ ಸಾವಿರಾರು ದನಗಳಿರಲಿಲ್ಲ ಅಂತ ಅರ್ಥ ಆವಾಗ.
ಅಂದರೆ ಕಮರ್ಷಿಯಲ್ ಆಗಿ ಇಷ್ಟು ತಂದು ಮಾಡೋದು ಅವಕಾಶ ಇಲ್ಲ.
ಹಾಂ, ಮಾಡೋದಿರಲಿಲ್ಲ, ಇರಲಿಲ್ಲ. ಆಮೇಲೆ ಗೊಬ್ಬರ ತಗೊಳ್ತಾರಲ್ಲ ದನಗಳದ್ದು, ಅದು ಗೊಬ್ಬರ ಎಲ್ಲಿಗೆ ಹೋಗುತ್ತೆ ಅಂದರೆ ಎಲ್ಲ ಕೇರಳದ ಕಾಫಿ ತೋಟಗಳಿಗೆ ಹೋಗುತ್ತೆ.
ಓಹೋ,
ಆರ್ಗ್ಯಾನಿಕ್. ಇಲ್ಲೂ ಅಷ್ಟೇ, ಮುಂಚೆ ಬಂಡೀಪುರ ಸುತ್ತಮುತ್ತನೂ ಸಾವಿರಾರು ದನಗಳು ಅದೇ ಥರ ಮಾಡೋರು. ಈಗಲೂ ಇಟ್ಕೊಂಡಿದ್ದಾರೆ, ಆದರೆ ಕಾಡುಗೋಡಿಯಲ್ಲ ಜನ. ಇಲ್ಲೂ ಜನ ದನ ಇಟ್ಕೊಂಡಿದ್ದಾರೆ. ಈಗ ಮಂಗಲ, ಜಕ್ಕಳ್ಳಿ ಇಲ್ಲೆಲ್ಲ ಹೋದರೆ ಜನ ಇಟ್ಕೊಂಡಿದ್ದಾರೆ. CS ಪುರ, ಕಣಿಯನ್ಪುರದೆಲ್ಲ ಆಚೆನೇ ಈ ಥರ ಆಚೆನೇ ಮೇಯಿಸ್ಕೊಳ್ತಾರೆ. ಆ ಗೊಬ್ಬರ ಹೋಗೋದು ಇವ್ರ ಜಮೀನುಗಳಿಗೆಲ್ಲ, ಕೇರಳದಲ್ಲಿ ಕಾಫಿ ತೋಟಗಳಿಗೆ ಹೋಗೋದು.
ಒಂದು ಒಳ್ಳೆ ಬೆಲೆಗೆ ಹೋಗುತ್ತೆ.
ತುಂಬ ಒಳ್ಳೆ ಬೆಲೆಗೆ ಹೋಗುತ್ತೆ. ನೀವೊಂದು 40 kg ಆ ಸಿಮೆಂಟ್ ಬ್ಯಾಗ್ನಷ್ಟು ನೀವು ಗೊಬ್ಬರ ಬೇಕು ಅಂದರೆ 100 ರೂಪಾಯಿ ಆಗುತ್ತೆ ಅದಕ್ಕೆ.
ಒಬ್ಬ.
ಹಾಂ, ಸಗಣಿಗೆ.
ಸೊ ಈಗ ಟ್ರಕ್ ಲೆಕ್ಕ ಅಲ್ಲ, ಬ್ಯಾಗ್ ಲೆಕ್ಕ.
ಹಾಂ, ಬ್ಯಾಗ್ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ ಅದು. ಹಾಗಾಗಿ ಅದ್ರ ಎಕಾನಮಿನೇ ಬೇರೆ. ಅದು ನಾವು ಅಂದ್ಕೊಂಡಿರೋ ಥರ ಎಕಾನಮಿ ಅಲ್ಲ. ಆ ಮಹದೇಶ್ವರನ ಬೆಟ್ಟದಲ್ಲಿರೋದೆಲ್ಲ ಕೆಂದು ಬೆಟ್ಟ, ಬರ್ಗೂರ್ ದನಗಳು ಅಂತ ಕರೀತಾರೆ ಅವರು.
ಬರ್ಗೂರು, ಆಮೇಲೆ ಈ ಪುಣಜನೂರು ಕಡೆ ತುಂಬ ದನ ಸಾಕ್ತಾರೆ.
ಅದೇನೆ, ಅವೆಲ್ಲ ಒಂದೇ ಜಾತಿ. ಅವ್ಯಾವು ಹಾಲು ಕೊಡಲ್ಲ. ಹಾಲು ಕೊಟ್ಟರು ಕಾಲು ಪಾವು, 10 ಪಾವು, 5 ಪಾವು, 2 ಪಾವು ಕೊಡೋ ಅಂಥ ಹಾಲು ದನಗಳು.
ಅಂದರೆ ಅವು ನಾಟಿ ದೇಸಿ ವೆರೈಟಿ.
ದೇಸಿ ವೆರೈಟಿ ಆದ್ರೂ ಹಾಲು ಕೊಡಲ್ಲ ಅವು ಜಾಸ್ತಿ. ಹಂಗಾಗಿ ಅವ್ರು ಹಾಲಿಗಿಟ್ಟಿಲ್ಲ ದನಗಳನ್ನ, ಗೊಬ್ಬರಕ್ಕೆ ಮತ್ತು ಕಸಾಯಿಖಾನೆಗೆ ಹೊಡಿಯೋಗಿಟ್ಟಿರೋದು ಅದನ್ನು.
ಗೊಬ್ಬರಕ್ಕಿಟ್ಟಿದ್ದಾರೆ. ಬದುಕಿರೋ ಅಷ್ಟು ದಿನ ಗೊಬ್ಬರ, ಮುದಿ ಆದಮೇಲೆ
ಅದು ಏನು ನಮ್ಮ ಜನಕ್ಕೆ ಏನು ಸಿಕ್ಕೋದಿಲ್ವಲ್ಲ ಹಣ, ಎರಡೂ ಬೇರೆ ರಾಜ್ಯಕ್ಕೆ ಹೋಗುತ್ತೆ, ಎರಡೂ ಬೇರೆ ರಾಜ್ಯಕ್ಕೆ ಹೋಗುತ್ತೆ.
ಎರಡು ಬೇರೆ ರಾಜ್ಯಕ್ಕೆ ಹೋಗುತ್ತೆ. ಹಂಗಾರೆ ಮೊನ್ನೆ 5 ಹುಲಿಗಳು ಸತ್ತಲ್ಲ MM Hills Hanur ಬೆಲ್ಟಲ್ಲಿ.
ಹೌದು.
It is because of ಬೇರೆ ರಾಜ್ಯಗಳ ದನಗಳು.
ಹಾಂ, ಅದು ಒಂದು ಕಾರಣ, ಮುಖ್ಯವಾದ ಕಾರಣ. ಯಾಕೆ ಅಂತ ಹೇಳಿದ್ರೆ, ನಾನು ಅದರ ಎಂಕ್ವೈರಿ ಕಮಿಟಿನಲ್ಲಿದ್ದೆ. ನಾನು ಹೋಗಿ ಅದೆಲ್ಲ ಸತ್ತಾಗೆಲ್ಲ ಸುಮಾರು ಮಾಡಿದ್ವಿ, ನೋಡಿದ್ವಿ ಅದನ್ನು. ದನಗಳು ಹಿಡ್ದಿತ್ತು, ಒಂದು ದನ ಹಿಡ್ದಿತ್ತು. ಆದರೆ 4 ದಿವಸದ ಮುಂಚೆನೂ ಸಹ ಒಂದು ದನ ಹಿಡ್ದಿತ್ತಂತೆ. ಅವನಿಗೆ ಕೋಪ ಬಂದಿದೆ. ಅವನಿಗೆ ಕೋಪ ಬಂದು ಮನೆಯಲ್ಲಿ ಔಷಧಿ ಇಟ್ಕೊಂಡಿದ್ದಾನೆ. ಅವತ್ತು ಮತ್ತೆ ದನ ಹೊಡಿತಲ್ಲ, ತಂದು ವಿಷ ಹಾಕಿದ್ದಾನೆ. ಇದರೊಳಗಡೆ ಇನ್ನೂ ಒಂದು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಾವು ಈ ಥರ ದನಗಳು ಸತ್ತಾಗ ಸರ್ಕಾರದವರು ಪರಿಹಾರನ ಬೇಗ ಕೊಡಬೇಕು. ಈಗ ಸುಮಾರು 150ರಿಂದ 180 ದಿವಸ ಅಷ್ಟೆಲ್ಲ ಆಗೋ ಸಮಯ ಆಗುತ್ತೆ ಪರಿಹಾರ ಕೊಡೋಕ್ಕೆ.
6-6 ತಿಂಗಳು.
6-6 ತಿಂಗಳಾಗುತ್ತೆ. ಮತ್ತು ಮಾರ್ಕೆಟ್ ದರ ಕೊಡೋದಿಲ್ಲ, ನಾವು ಮಾರುಕಟ್ಟೆ ದರ ಕೊಡೋದಿಲ್ಲ. ಹಾಗಾಗಿ ಸರ್ಕಾರ ಮಾರುಕಟ್ಟೆ ದರ, ಮಾರುಕಟ್ಟೆ ಆಧಾರಿತ ದರ ಮತ್ತು ಬೇಗ ಪರಿಹಾರ, ಒಂದು 15 ದಿವಸದಲ್ಲಿ ಪರಿಹಾರ ಕೊಟ್ಟರೆ ಜನರದ್ದು ಕೋಪ ಕಡಿಮೆ ಆಗುತ್ತೆ, ಶಾಂತವಾಗುತ್ತೆ. ನಮ್ಮ ಥರನೇ ಅಲ್ವಾ ಅವ್ರದ್ದು ಅದು ಜೀವನಾಂಶ. ಹಾಗಾಗಿ ಅದಕ್ಕೆ ಉತ್ತಮವಾದ ಇದು ಅಂತ ಹೇಳಿದ್ರೆ ಮಾರುಕಟ್ಟೆ ಆಧಾರಿತ ದರನ ಒಂದು 2 ವಾರದಲ್ಲಿ ಕೊಟ್ಬಿಟ್ರೆ ಜನ ಶಾಂತವಾಗ್ತಾರೆ ಆ ವಿಚಾರದಲ್ಲಿ.
ಈ ತಮಿಳ್ನಾಡಿನವ್ರು ಕರ್ನಾಟಕ ಕಳಿಸ್ತಾರಲ್ಲ ಅವು ಮೇಯ್ಸೋಕ್ಕೆ, ಯಾಕೆ ಅವ್ರಲ್ಲಿ ಕಾಡಿಲ್ವಾ?
ಹಾಂ ಹಾಂ ಅವರಲ್ಲಿ ಏನು ಅಂತ ಹೇಳಿದ್ರೆ, ಅವರಲ್ಲೂ ಕಾಡಿದೆ, ಅವರಲ್ಲೂ ಮೇಯ್ಸೋಕೆ ಅವಕಾಶ ಮಾಡಿಕೊಡ್ತಾರೆ. ಅದೇ ಜನ ಸಿಗಲ್ಲ ಅವ್ರಿಗೆ, ಲೇಬರ್ ಇಲ್ಲ, ಲೇಬರ್ ಇಲ್ಲ.
ಓ, ಲೇಬರ್ ಇಲ್ವಾ ಅಲ್ಲಿ? ಎಲ್ಲೋದ್ರು ಜನ ಅವರಲ್ಲ ಪಾಪ್ಯುಲೇಷನ್ ಅವರು.
ನಮ್ಮಲ್ಲೂ ತುಂಬ ಇದು. ಆಮೇಲೆ ಕಾಡನ್ನು ಕಡಿಮೆ ಅಲ್ಲಿ, ನಮ್ಮಲ್ಲಿ ಕಾಡಲ್ಲಿ ಅಷ್ಟು ಸ್ಟ್ರಿಕ್ಟ್ ಮಾಡಿಲ್ಲ ಅವರು.
ಸರ್, ಇದೆಲ್ಲ ನಮ್ಮ ಜಮೀನು ಇದು. ಇದೇ ಬಂಡೀಪುರದಲ್ಲಿ MD Madhusudan ಅಂತ ಹೇಳಿ ಒಬ್ಬರು ವನ್ಯಜೀವಿ ವಿಜ್ಞಾನಿ ಒಂದು PhD ಥೀಸಿಸೇ ಮಾಡಿದ್ರು. ಇಲ್ಲಿ ಎಲ್ಲಿ ಜಾನುವಾರುಗಳ ಮೇಯ್ತಾ ಇದ್ವು ಜಾಸ್ತಿ, ಅಲ್ಲಿ ಸಸ್ಯ ಪ್ರಭೇದಗಳ ಸಂಖ್ಯೆ ಕಡಿಮೆ ಇತ್ತು. ಅದೇ ಥರ ವನ್ಯಜೀವಿಗಳ ಸಂಖ್ಯೆ, ಆನೆ, ಕಾಟಿ, ಜಿಂಕೆ, ಕಡವೆ, ಇನ್ನೂ ಪ್ರಾಣಿಗಳು ಸಂಖ್ಯೆ ಬಹಳ ಕಡಿಮೆ ಇತ್ತು. ಎಲ್ಲಿ ಜಾನುವಾರು ಮೇಯ್ತಾ ಇರಲಿಲ್ಲ ಅಂಥ ಪ್ರದೇಶದಲ್ಲಿ ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಇತ್ತು ಅಂತ ವೈಜ್ಞಾನಿಕವಾಗಿ ತೋರಿಸ್ಕೊಟ್ಟಿದ್ದಾರೆ. ಆ ಮಧುಸೂದನ್ ಅವರೇನೆ ಸಹ ಮೊಟ್ಟ ಮೊದಲ ಬಾರಿಗೆ ಈ ಸಗಣಿ ಹೇಗೆ ಕಾಫಿ ತೋಟಗಳಿಂದ ಈ ಕಾಫಿ ಬೆಲೆ ಜಾಸ್ತಿ ಆದಾಗ ಇಲ್ಲಿ ಸಗಣಿ ಬೆಲೆ ಜಾಸ್ತಿ ಆಗೋದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿ ಬೆಲೆ ಜಾಸ್ತಿ ಆದರೆ ಮಂಗಳಹಳ್ಳಿಯಲ್ಲಿ, ಬಂಡೀಪುರದ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಗಣಿ ಬೆಲೆ ಜಾಸ್ತಿ ಆಗೋದು ಹೇಗೆ ಆಗ್ತಾ ಇತ್ತು ಅನ್ನೋದನ್ನು ತೋರಿಸ್ಕೊಟ್ರು MD Madhusudan ಅವರು.
ಅವೆರಡಕ್ಕೂ ಇರುವಂಥ ಸಂಬಂಧ ಏನು?
ಸಂಬಂಧ ತೋರಿಸ್ಕೊಟ್ರು. ಅಂದರೆ ನೀವು ಸಗಣಿ ಅಂದರೆ ಏನೋ ಇಲ್ಲೇ ಸ್ಥಳೀಯವಾದ ವಿಚಾರ ಅಂತ ಅನ್ಕೋಬೇಡಿ, ಅಂತಾರಾಷ್ಟ್ರೀಯ ಕಾಫಿ ಮಾರುಕಟ್ಟೆಗೆ ಸಂಬಂಧ ಇದೆ ಸಗಣಿಗೆ.
ಸೊ ಯುರೋಪ್, ಬ್ರೆಜಿಲಲ್ಲಿ ಕಾಫಿಗೆ ಏನು ಬೆಲೆ ನಿರ್ಧಾರ ಆಗುತ್ತೆ, ಅದು ಬಂಡೀಪುರ ಸುತ್ತ ಯಾವುದೋ ಒಂದು ಕುಗ್ರಾಮದ ಸಗಣಿ ಬೆಲೆ ನಿರ್ಧಾರ ಮಾಡೋಕ್ಕೆ ಕಾರಣ ಆಗುತ್ತೆ.
ಆ ಸಗಣಿ ಬೆಲೆ ಅಲ್ದಲೇ ನಮ್ಮ ಕಾಡು ಹೇಗೆ ಕಾಡನ್ನು ಸಗಣಿಯಾಗಿ ನಾವು ಕನ್ವರ್ಟ್ ಮಾಡಿ ನಾಳೆ ಅದನ್ನು ಆರ್ಗ್ಯಾನಿಕ್ ಕಾಫಿ ಅಂತ ಕನ್ವರ್ಟ್ ಮಾಡ್ತೀವಿ ಅಂತಲೂ ಆ ಸರಣಿ ತೋರಿಸುತ್ತೆ.
ಅಪ್ಪ ಅಲ್ವಾ? ಯಾಕಂದರೆ ಆ ದನ ಮೇಯೋದು ಕಾಡಲ್ಲಿ, ಕಾಡನ್ನು ನಾಶ ಮಾಡೇ ಮೇಯ್ತಿದೆ ಅದು.
ಕಾಡಲ್ಲಿ. ಹಾಂ, ಆ ಕಾಡನ್ನ ತಿಂದು ಅದು ಸಗಣಿ ಹಾಕುತ್ತೆ. ಆ ಸಗಣಿ ತೊಗೊಂಡೋಗಿ ನಾವು ಕಾಫಿಗೆ ಹಾಕ್ತೀವಿ. ಆ ಕಾಫಿನ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆಗೆ ಬೆಳಿತೀವಿ, ಮಾರ್ತೀವಿ.
ಆರ್ಗ್ಯಾನಿಕ್ ಕಾಫಿನ ಮಾರ್ತಿದೆ.
ನೋಡಿ, ಈ ವನ್ಯಜೀವಿಗಳ ವಿಚಾರ, ಕಾಡಿನ ವಿಚಾರ ಅಂದರೆ ಎಲ್ಲೆಲ್ಲೋ ಏನೇನೋ ಸಂಬಂಧ ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಇದು ನಾನು ಯಾವಾಗಲೂ ಉಪಯೋಗಿಸೋ ಪದ ಅಂದರೆ ಸಂಕೀರ್ಣ. ಇದು ಬಹಳ ಸಂಕೀರ್ಣ. ಇದು ಹೆಚ್ಚು ಹೆಚ್ಚು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಇದು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಆಗೋದು. ಇಲ್ಲಿ ತನಕ ನಮ್ಮ ಜಾಗ
ಈ ಹಳ್ಳ ತೊಡ ಟ್ರೆಂಚ್ ಹೊಡೆದಿರೋದು.
ಹಳ್ಳ ತನಕ ಟ್ರೆಂಚ್ ಹೊಡೆದಿದ್ದಾರೆ, ಅದು ಮೇಲ್ಗಡೆ ಜಮೀನವ್ರು ಹೊಡ್ಕೊಂಡಿದ್ದಾರೆ.
ಓಕೆ
ಈ ಟ್ರೆಂಚ್ ತನಕ ನಮ್ಮ ಜಾಗ.
ಓಕೆ,
ಇದನ್ನೆಲ್ಲ ವನ್ಯಜೀವಿಗಳು ಓಡಾಟಕ್ಕೆ ಬಿಟ್ಬಿಟ್ಟಿದ್ದೀವಿ ನಾವು. ಇಲ್ಲಿ ನೋಡಿದ್ರೆ ನಮ್ಮ ಜಮೀನು ಮನೆ ಕಾಣೋದೇ ಇಲ್ಲ ಇಲ್ಲಿಂದ, ಅಲ್ಲಿ ತನಕ ನಮ್ಮ ಜಮೀನಿದೆ.
ವೆರಿ ನೈಸ್. 8 ಎಕರೆ. ನೀವು 8 ಎಕರೆ ತೊಗೊಂಡು 2 ಎಕರೆ ಮಾತ್ರಕ್ಕೆ ಬೇಲಿ ಹಾಕೊಂಡು 6 ಎಕರೆ ಬಿಟ್ಟಿದ್ದೀರಲ್ಲ, ತಗೊಳ್ಳೋದೇ 2 ಎಕರೆ ತೊಗೋಬೋದಿತ್ತಲ್ಲ ನೀವು ಅಂತ.
ಹಾಂ, ಇವಾಗ ಇದನ್ನು ತಗೊಳ್ಳಿಲ್ದಿರ ನಾನು 6 ಎಕರೆ ಇನ್ನೇ ಯಾರೋ ತೊಗೊಂಬಿಟ್ಟು ಇಲ್ಲಿ ಬೇಲಿ ಹಾಕಿರೋರು.
ಕೆರೆ ಕಟ್ ಮಾಡಿರೋರು.
ಕೆರೆಗೆ ಓಡಾಡೋಕ್ಕಾಗ್ತಿರ್ಲಿಲ್ಲ ಪ್ರಾಣಿಗಳು. ಅದು ಒಂಥರ ಮೂಲಭೂತವಾದ ವಿಚಾರ ಅಲ್ವಾ ಕೆರೆಗಳಿಗೆ.
ನೀರು.
ಹಂಗಾಗಿ ನಾವು 8 ಎಕರೆ ನಮಗೇನೋ ಶಕ್ತಿ ಇತ್ತು ಆವಾಗಿನ ಕಾಲದಲ್ಲಿ, ರೇಟನ್ನು ಕಡಿಮೆ ಇತ್ತು, ಹಂಗಾಗಿ ತೊಗೊಂಡ್ವಿ ಇದನ್ನು.
ಓ,
ಈಗಿನ ರೇಟ್ನಲ್ಲಿ ತೊಗೊಳಕ್ಕಾಗಲ್ಲ ಬಿಡಿ, ಈಗ ಮಾತೇ ಆಡ್ಸೋಕ್ಕಾಗಲ್ಲ.
ಮಾತಾಡ್ಸೋಕ್ಕಾಗಲ್ಲ.
ನೋಡಿ ಇದೊಂದು,
ಬಟ್ ಎಂಥ ವಿಚಾರ ಹೇಳಿದ್ರೆ ಸರ್, ಕಾಡು ಹೆಂಗೆ ಸಗಣಿ ಆಗುತ್ತೆ ಅಂತ.
ಹಾಂ, ಕಾಡು ಅಲ್ಲ, ಕಾಡು ಹೆಂಗೆ ಕಾಫಿ ಆಗುತ್ತೆ ನೋಡಿ, ಹಾಂ ಅದು ಮುಖ್ಯ.
ಕಾಡು ಹೆಂಗೆ ಆರ್ಗ್ಯಾನಿಕ್ ಕಾಫಿ ಆಗ್ತಾ ಇದೆ. ಯಪ್ಪ, ಒಂಥರ ಈ ಚಿದಂಬರ ರಹಸ್ಯ ಕಾದಂಬರಿ ಓದಂಗೆ ಆಗೋಯ್ತು ನೀವು ಹೇಳಿದ್ ಕೇಳಿ.
ಇದಿದೆಯಲ್ಲ ಸರ್, ಇದು
ಹ್ಞೂ,
ಈ ಮರದ ಎಲೆಗಳನ್ನ ನೀವು ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ ನೋಡಿ?
ಮಾವಿನ ಮರ ಇದ್ದಂಗಿದೆ.
ಅಲ್ಲಲ್ಲ, ಎಲೆಗಳ ಶೇಪ್ ನೋಡಿ, ಕೀಳ್ಬೇಡಿ, ಇದು ಒಂದು ಎಲೆ ಅಲ್ವಾ ನೋಡಿ, ಇದು ನೋಡಿ, ಈಗ ಒಂದು ಎಲೆ ಇದು.
ಕೇಳಲ್ಲ. ಹಾಂ,
ಯಾವ್ದ್ರದ್ದು ಏನು ಅನ್ಸ್ಬೋದು ಇದು?
ಎಸ್, ಹೌದೌದು.
ನವಿಲ್ದು ಕಾಲು ಥರ ಕಾಣುತ್ತೆ, ನವಿಲ್ ಕಾಲು ಇದೇ ಥರ ಗುರುತು.
ಹಾಂ,
ಈ ಮರದ ಹೆಸರು ನವಿಲಾಡಿ ಅಂತ. ನೋಡಿ ಇಲ್ಲಿ ಆನೆದು ಲದ್ದಿ ನೋಡಿ, ಆನೆ ಲದ್ದಿ ಹೇಗೆ ಗೊಬ್ಬರ ಆಗಿ ಮಣ್ಣಾಗ್ತಾ ಇದೆ ನೋಡಿ ಇಲ್ಲಿ.
ಮಣ್ಣಾಗಿ ಒಣಗ್ತಾ ಇದೆ.
ಹಾಂ, ಹಂಗಾಗಿ ನಾವು ಗೊಬ್ಬರ ಎಲ್ಲ ತಗೊಂಡೋದ್ರೆ ಏನಾಗ್ತದೆ, ಸತ್ವಾಂಶ ಮಣ್ಣಿಗೆ ಹೋಗೋದು ನಿಂತೋಗುತ್ತೆ.
ಇದು ಗೆದ್ದಲು ಮಾಡೋ ಕೆಲಸ.
ಗೆದ್ದಲು ಮಾಡಿರೋ ಕೆಲಸ ನೋಡಿ, ಒಂದಕ್ಕೊಂದು ಹೆಂಗೆ ಸಂಬಂಧ ಇದೆ. ಆನೆ ತೊಗಟೆ ತಿಂತು, ಹುಲ್ಲು ತಿಂತು, ಲದ್ದಿ ಆಗ್ತು, ನೆಕ್ಸ್ಟ್ ಗೆದ್ದಲು ಕೈಗೆ ಬಿಡ್ತು, ಗೆದ್ದಲು ಜೀರುಂಡೆ ಅವೆಲ್ಲ ಲದ್ದಿನ ಮಣ್ಣು ಮಾಡ್ತು, ವಾಪಸ್ಸು ಮಣ್ಣಿಗೆ ಹೋದ್ವಿ.
ಹ್ಞೂ. ಸೊ ಮನುಷ್ಯ ಒಬ್ಬನೇ ಅನ್ವಾಂಟೆಡ್ ಪ್ಲಾಸ್ಟಿಕ್ ತೊಗೊಂಡು ತೊಗೊಂಡು ತುಂಬ್ತಾ ಇರೋನು,
ಹೌದು, ಕರಗದೇ ಇರುವಂಥ ವಸ್ತುಗಳು, ನಿಸರ್ಗದಲ್ಲಿ ಕರಗದಲ್ಲೇ ಇರುವಂಥ ವಸ್ತುಗಳು ಮಾಡೋದು ಬಹುಶಃ ನಾವೊಬ್ಬರೇ.
ಕರಗದೇ ಇರೋಂಥ. ಯಾಕಂದರೆ ಯಾವುದೇ ಪ್ರಾಣಿ ತೊಗೊಂಡ್ರು, ಮರನ ಸೇರಿಸಿ ಯಾವುದೇ ಪ್ರಾಣಿ ತೊಗೊಂಡ್ರು ಎಲ್ಲವೂ ಕರಗ್ತಾ ಇದೆ ಭೂಮಿಲಿ,
ಹೌದು ಹೌದು, ನಮ್ಮನ್ನು
ನಮ್ಮನ್ನು ಸೇರಿ.
ಸೇರಿ ಕರಗ್ತದೆ ಭೂಮಿಲಿ. ಕರಡಿ ಹಿಕ್ಕೆ ಇದು, ಕರಡಿ ಹಿಕ್ಕೆ ಹಳೆಯದು. ಇದರೊಳಗಡೆ ಎಲ್ಲಾದರೂ ಬೀಜ ಇರುತ್ತೆ ನೋಡೋಣ. ಇಲ್ಲ, ಬೀಜ ಇಲ್ಲ. ಇದು ಕರಡಿ ಹಿಕ್ಕೆನೆ, ಆದರೆ ಮಣ್ಣಾಗೋಗಿದೆ.
ಬಟ್ ಹೆಂಗೆ ಗೊತ್ತಾಯ್ತು ಎಲ್ಲ ಹೋಗ್ಬಿಟ್ಟಿದೆ
ಬಣ್ಣ ನೋಡಿ.
ಕಪ್ಪು, ಬಟ್ ಕಾಡ್ಬೇಕು ಕಪ್ಪಿತ್ತು,
ಇಲ್ಲ, ಇದ್ರ ಕಪ್ಪೆ ಬೇರೆ ಥರ ಇದೆ, ಮತ್ತು ಇಷ್ಟು ಅಗಲ ಇದೆ. ಕಾಡಬೇಕಾದ್ರೆ ಉಂಡೆ ಉದ್ದಕ್ಕಿತ್ತು, ಚೂಪ್ಗಿತ್ತಿರುತ್ತೆ.
ಚೂಪು ಗಿಟ್ಟೋಗಿರುತ್ತೆ.
ಕರಡಿ ಆದರೆ ಹಿಕ್ಕೆ ಥರ ಅಗ್ಲಕ್ಕೆ ಹಾಕಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಭಾಳ ದಿವಸ ಆಗೋಗಿದೆ ಇದು. ಇದನ್ನು ಪಕ್ಕದವ್ರದ್ದು ಖಾಸಗಿ ಜಮೀನು.
ಹ್ಞೂ.
ಈ ಜಮೀನಲ್ಲಿ ಇವ್ರು ಅವ್ರ ಜಮೀನಲ್ಲೇ ಒಂದು ತೊರೆನೂ ಹರಿಯುತ್ತೆ. ಈ ತೊರೆಯಲ್ಲಿ ನೋಡಿ ಎಷ್ಟು ಪ್ರಾಣಿಗಳು ಬಂದೋಗಿದೆ, ಕಡವೆ, ಜಿಂಕೆ ಎಲ್ಲ. ಹೆಜ್ಜೆ ಗುರ್ತಿದೆ ನೋಡಿ, ಇದು ಕಡವೆ ಹೆಜ್ಜೆ ಗುರ್ತಿದೆ, ದೊಡ್ಡದಿದೆ.
ಹಾಂ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ ಇಲ್ಲಿ. ಹಾಂ, ಓಕೆ ನೋಡಿ, ಇಲ್ಲೆಲ್ಲ ಹೆಜ್ಜೆ ಗುರುತುಗಳು ನೋಡಿ.
ದನಗಳನ್ನು ಬಂದೋಗಿದೆ ಇಲ್ಲಿ. ಮತ್ತು ಇಲ್ಲಿ ಇನ್ನೊಂದೇನಾರ ವಿಶೇಷತೆ ಕಾಣುತ್ತಾ ನಿಮಗೆ?
ಇಲ್ಲ,
ಈ ತೊರೆ ಬದಿಯಲ್ಲೇ ನೋಡಿ ನೇರಳೆ ಗಿಡ ಬೆಳೆದಿದೆ, ಸುಮಾರು ನೇರಳೆ ಇದೆ.
ಹಾಂ, ಇದೇ ನೇರಳೆ,
ಇದು ನೇರಳೆ, ಇದು ನೇರಳೆ. ಈಕೆ ಹೆಸರೇನಿರ್ಬೋದು ಹೇಳಿ ಹಂಗಾರೆ ಈ ನೇರಳೆಗೆ?
ತೊರೆ ನೇರಳೆನಾ?
ಹೊಳೆ ನೇರಳೆ ಅಷ್ಟೆ. ಅದು ಹೊಳೆ ಮತ್ತಿ, ಇದು ಹೊಳೆ ನೇರಳೆ
ಇದು ಒಳ್ಳೆ ಅಂದರೆ ಒಳೆ ಪಕ್ಕ ಬೆಳಿತೇವೆ.
ಬೆಳೆಯುವಂಥ. ಇದು ಬೇರೆ ಪ್ರಭೇದದ ನೇರಳೆ ಇದು.
ಹ್ಞೂ ಹ್ಞೂ.
ನಮ್ಮ ಒಣ ಪ್ರದೇಶದಲ್ಲಿ ಬೆಳೆಯುವಂಥ ನೇರಳೆ ಬೇರೆ, ಇದು ಒಣ ಪ್ರದೇಶನೇ. ಆದರೆ ಒಣ ಪ್ರದೇಶದಲ್ಲಿ ಎಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ತೊರೆ ಕಟ್ಟೆಗಳು ಅಥವಾ ಹಳ್ಳಗಳ ರೀತಿಯಲ್ಲ, ಅದ್ರ ಬದಿಯಲ್ಲೇ ಬೆಳೆಯುತ್ತೆ ನೋಡಿ. ಹಂಗಾಗಿ ನೀವು ಇದು ಹಳ್ಳ ಫಾಲೋ ಮಾಡ್ಕೊಂಡು ಹೋದರೆ ಬರೀ ಆ ನೇರಳೆ ಮರನೇ ಕಾಣುತ್ತೆ ನೋಡಿ.
ತಾನೇ ಹುಟ್ಟಿರೋ.
ತಾವೇ ಅವೇ ಹುಟ್ಟಿರೋದು, ಅವೇ ಹುಟ್ಟಿರೋದು.
ಅಯ್ಯೋ,
ಹೆಸರು ಎಷ್ಟು ಸುಲಭ ನೋಡಿ ಜ್ಞಾಪಕ ಇಟ್ಕೊಳ್ಳೋದು, ಹೊಳೆ ನೇರಳೆ.
ಮತ್ತು ನೋಡಿ, ಅದು ಯಾವುದೋ ಹಕ್ಕಿ ತಿಂದು ಎಲ್ಲ ಕಡೆ ಹಾಕಿರುತ್ತೆ.
ಹೌದು.
ಆಮೇಲೆ ಹಕ್ಕಿಗೆ ಏನಾದ್ರು ಪ್ರಜ್ಞೆ ಇರುತ್ತೆ, ಒಳೆ ಪಕ್ಕನೇ ಹಾಕ್ಬೇಕಿದ್ನ ಅಂತ?
ಇಲ್ಲ ಇಲ್ಲ, ಆದರೆ ಇದು ಬಹುಶಃ ನೋಡಿ ನೀರಿಗೆ ಬೀಳುತ್ತೆ ಬೀಜ, ನೀರು ಹರ್ಕೊಂಡೋಗಿ ಇನ್ನೊಂದು ಕಡೆ ಬೆಳೆಯುತ್ತೆ.
ಹಂಗೇನಿಲ್ಲ ತಾನೆ? ಹಾಂ ಹಾಂ.
ನಾನು ಅವಾಗಲೇ ಹೇಳಿದ್ನಲ್ಲ ಏಬಯೋಟಿಕ್ ವೆಕ್ಟರ್ಸ್ ಅಂತ, ಅಂದರೆ ಗಾಳಿ, ನೀರು ಇಂಥ ಇದನ್ನು ಉಪಯೋಗಿಸ್ಕೊಂಡು ನೀರು ಬೀಜ ಪ್ರಸರಣ ಆಗುತ್ತೆ.
ಹ್ಞೂ.
ಕೆಲವು ಮರಗಳ ಬೀಜ ಪ್ರಾಣಿ ಪಕ್ಷಿಗಳು ಬೇಕು. ಆಲದ ಮರದ ಫೈಕಸ್ ಜಾತಿಗೆ ಸೇರುವಂತಹ ಎಲ್ಲ ಗಿಡಗಳಿಗೆ ಹಕ್ಕಿಗಳೇ ಬೇಕು. ಹಕ್ಕಿಗಳ ಆಲದ ಹಣ್ಣು ತಿನ್ನಬೇಕು, ಹಿಕ್ಕೆನಲ್ಲಿ ಬೀಜ ಎಲ್ಲೋ ಬೇರೆ ಕಡೆ ಆಗುತ್ತೆ.
ಅಂದರೆ ಈ ಜಗತ್ತಲ್ಲಿ ಬೆಳೆದ್ರೆ ಅಷ್ಟು ಆಲ್ಮರ ಬೆಳೆಸಿರೋದು ಹಕ್ಕಿಗಳೇ.
ಹಕ್ಕಿಗಳೇ ಬೆಳೆಸಿರೋದು.
ಯಪ್ಪ.
ನೋಡಿ, ಮರ ಎಂದೂ ಸಾಯೋದಿಲ್ಲ. ನಾವು ಸಾಯುತ್ತೆ ಸಾಯುತ್ತೆ ಅಂತ ಹೇಳ್ತೀವಿ.
ಹ್ಞೂ.
ಈ ಮರ ನೋಡಿ ಒಣಗಿದ ಮೇಲೆ ಎಷ್ಟು ಹುಳಗಳು ಬಂದು ಮರನ ತಿಂದಿದೆ,
ಓಹೋ,
ಅದನ್ನು ಗೊಬ್ಬರ ಮಾಡ್ತಾ ಇದೆ,
ಅದು ಹಂಗೆ ಇರಕ್ಕೆ ಬಿಟ್ಟಿಲ್ಲ ಅದನ್ನ,
ಹಂಗೆ ಇರಕ್ಕೆ ಬಿಟ್ಟಿಲ್ಲ. ಇಂಥ ಒಣಗಿರೋ ಮರದ ಮೇಲೇ ಈ ಗಿಳಿಗಳು, ಮರಕುಟುಕಗಳು, ಆಮೇಲೆ ಇದು ಕುಟ್ರ ಪಕ್ಷಿ ಇವೆಲ್ಲ ಗೂಡು ಮಾಡೋದು.
ಒಣಗ್ಬೇಕು ಮರ.
ಒಣಗಿರೋ ಮರ ಅದಕ್ಕೆ ಬಹಳ ಮುಖ್ಯ. ನಾವು ಸುಮ್ಮನೆ ಮರ ಒಣಗ್ಬಿಟ್ಟಿದೆ ಅಂತ ಹೇಳ್ತೀವಲ್ಲ, ಅಂಥ ಒಣಗಿರೋ ಮರದ ಮೇಲೆ ಆ ಪಕ್ಷಿಗಳು ಗೂಡು ಕಟ್ಟೋದು. ಅದ್ರ ಮೇಲೆ ಗೆದ್ದಲು ಬಿಟ್ಟಿರುತ್ತಲ್ಲ, ಆ ಗೆದ್ದಲು ತಿನ್ನೋಕ್ಕೆ ಹತ್ತಾರು ಮರಕುಟುಕಗಳು ಬರುತ್ತೆ.
ಓ,
ಆಮೇಲೆ ಅದು ಪೂರ್ತಿ ಒಣಗಿ ಬಿದ್ದೋದ್ಮೇಲೆ ಗೊಬ್ಬರ ಆಗುತ್ತೆ.
ಅಂದರೆ ಕಾಡಲ್ಲಿ ಸರ್ ಏನು ವ್ಯರ್ಥ ಇಲ್ಲ,
ವ್ಯರ್ಥ ಏನೂ ಇಲ್ಲ. ಎಲ್ಲದ್ರ ಮೇಲೂ ಒಂದಲ್ಲ ಒಂದು ಪ್ರಾಣಿ ಅಥವಾ ಒಂದಲ್ಲ ಒಂದು ಕೀಟ ಅಲ್ಲ ಒಂದಲ್ಲ ಒಂದು ಪಕ್ಷಿ ಅವಲಂಬಿತವಾಗಿರುತ್ತೆ.
ಇವನು ಒಣಗೋಗಿರೋ ಬೇರೆ ಮೇಲೂ.
ಹೌದು ಹೌದು, ಒಣಗಿರೋ ಮರದ ಮೇಲೂ ನೋಡಿ ಇಲ್ಲಿ ಎಷ್ಟು ತಿಂದಿದೆ
ಬಟ್ ನಮ್ಗೆ ಅರ್ಥವೇ ಆಗದಿರೋ ಒಂದು ಜೀವ ವ್ಯವಸ್ಥೆ ಇದೆ ಇಲ್ಲಿ.
ಇದೆ ಸರ್. ನೋಡಿ, ಇದು ಎಲೆಗಳು ಎಷ್ಟು ಫಲವತ್ತತೆ ಕೊಟ್ಟಿದೆ.
ಹ್ಞೂ,
ಒಂದು ನಿಮಿಷ ತಳಿ, ಒಂದು ನಿಮಿಷ ತಳಿ. ಅಯ್ಯೋ ಹ್ಞೂ ಇಲ್ಲ ಬಿಡಿ, ಏನೋ ಬೀಜ ಅಂದ್ಕೊಂಡೆ ಅಲ್ಲ, ಮರ.
ಸಾರಿ ಸರ್, ಈ ಗೊಬ್ಬರ ಇದೇ ಗೊಬ್ಬರ.
ಅದೇ ಗೊಬ್ಬರ. ನೀವು ಎಷ್ಟು ಲಕ್ಷ ಕೊಟ್ಟರು ಎಷ್ಟು ಒಳ್ಳೆ. ನೋಡಿ ಅಲ್ಲಿ ಎಷ್ಟು ಹುಳಗಳಿದಾವೆ ನೋಡಿ ಇಲ್ಲಿ. ನೋಡಿ ನಿಮ್ಮ ಕೈ ಹತ್ರ ನೋಡಿ ಹೆಂಗೆ ಮಣ್ಣಾಗ್ತಾ ಇದೆ, ಎಲೆಗಳೆಲ್ಲ ಮಣ್ಣಾಗ್ತಾ ಇದೆ.
ಹ್ಞೂ, ನೋಡಿ ಎಲ್ಲ
ಹಂಗಾಗಿ ರೈತರು ಇದು ಎಲೆ ತೊಗೊಂಡೋಗಿ ಇದಕ್ಕೆ ಹಾಕೋದು, ತೋಟಕ್ಕೆ ಹಾಕೋದು.
ತೋಟಕ್ಕೆ
ತಿಪ್ಪೆ ಮನೇಲಿ ಎಲ್ಲ ಗುಡಿಸಿದ್ದು ಸಾರಿಸಿದ್ದು ಎಲ್ಲ ತೊಗೊಂಡೋಗಿ ತಿಪ್ಪೆಗೆ ಹಾಕೋದು ಇದೇ ಕಾರಣ. ಗೊಬ್ಬರ ಒಳ್ಳೆ ಗೊಬ್ಬರ ಆಗುತ್ತೆ ಇದು.
ಕಾಡು ಕಲ್ಸಿರೋ ಪಾಠ ಅದು.
ಹೌದು ಹೌದು, ಕಾಡು ಕಳಿಸಿರೋ ಪಾಠ. ನೀವು ಉತ್ತರ ಕನ್ನಡಕ್ಕೆ ಹೋದರೆ, ಸಿರ್ಸಿ ಸಿದ್ದಾಪುರ ಕಡೆ ಹೋದರೆ ಸೊಪ್ಪಿನ ಬೆಟ್ಟ ಅಂತಲೇ ಇರುತ್ತೆ.
ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ. ಹಾಂ.
ಅಂದರೆ ಅವರ ಜಾಗದ ಸುತ್ತಮುತ್ತ 1 ಎಕರೆ 10 ಎಕರೆ 5 ಎಕರೆ ಈ ಥರ ಬ್ರಿಟಿಷ್ನವರು ಒಂದೊಂದು ಕುಟುಂಬಗಳಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಅವ್ರೇನಂದರೆ ಸೊಪ್ಪು ಮಾತ್ರ ಕಡ್ಕೊಂಬರ್ತಾರೆ.
ಹ್ಞೂ.
ಸೊಪ್ಪು ಕಡ್ಕೊಂಬಂದ್ಬಿಟ್ಟು ಕೊಟ್ಟಿಗೆಯಲ್ಲಿ ಹಾಕಿ ಅದ್ರ ಮೇಲೆ ದನಗಳು ಸಗಣಿ ಆಗ್ತಾವಲ್ಲ, ಅದನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಅವು ಗೊಬ್ಬರ ಮಾಡ್ಕೊಳ್ತಾರೆ.
ಸೇಮ್ ಈಗ ಆ್ಯಕ್ಚುಲಿ ಎರೆಹುಳದ್ದು ತೊಟ್ಟಿ ಅಂತ ಮಾಡ್ತಿದ್ದಾರಲ್ಲ ಮಾಡ್ರನ್ ಇದರಲ್ಲಿ, ಎಲೆ ಕಸ ಎಲ್ಲ ಹಾಕಿ ಅದ್ರ ಮೇಲೆ ಸಗಣಿ ಹಾಕಿ ಹುಳ ಬಿಟ್ಟು
ಮಾಡ್ತಾರಲ್ಲ. ಹೌದು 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 ಹೌದು.
ರೆಡಿ ಆಗ್ತದೆ ಎರೆಹುಳದ್ದು. ಅಲ್ಲ, ಇದು ಮಣ್ಣುಳದ ಕೆಲಸ ಸ್ಟಾರ್ಟ್ ಆಯಿತು.
ಹ್ಞೂ,
ನಿಮ್ಮಲ್ಲಿ ಜಿಗಣೆ ಇಲ್ವಾ ಇಲ್ಲಿ?
ಇಲ್ಲಿ ಜಿಗಣೆ ಇಲ್ಲ ಸರ್, ಇಲ್ಲಿ ಜಿಗಣೆ ಇಲ್ಲ. ಇದು ಒಣ ಪ್ರದೇಶ, ಇಲ್ಲಿ ಜಿಗಣೆ ಬರಲ್ಲ. ನೋಡಿ, ಇದನ್ನು ಆನೆ ಲದ್ದಿನೇ.
ಹ್ಞೂ, ಫುಲ್ ಇದಾಗಿ ನೆಕ್ಸ್ಟ್ ಮಣ್ಣಾಗ್ಬಿಡುತ್ತೆ.
ಹಾಂ, ಮಣ್ಣಾಗ್ಬಿಡುತ್ತೆ ಅಷ್ಟೇ ಅದು. ಹಂಗಾಗಿ ಕಾಡಲ್ಲಿ ನಡೆದ್ರೇ ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಇಂಥವು ಪ್ರತಿ ದಿವಸ ನೀವು ನಡೀರಿ, ಹೊಸದೇನೋ ಒಂದು ಕಲಿತೀರ, ಕಲಿತಾನೇ ಇರ್ತೀವಿ ನಾವು. ನನ್ನ ಅದೊಂದು ಅದೃಷ್ಟ ಏನಂತಂದರೆ ಇಂಥ ಒಳ್ಳೆ ಜಾಗ ತೊಗೊಳ್ಲಿಕ್ಕೆ ಸಿಕ್ತು.
ಹ್ಞೂ ಹ್ಞೂ
ಇದರಿಂದ ನಾವು ಕಾಡು ಬಗ್ಗೆ ಹೆಚ್ಚು ಕಲಿಯೋಕ್ಕಾಯಿತು, ಮತ್ತು ನಾವು ಕಾಡಿನಲ್ಲಿ ಹೆಚ್ಚು ಹೆಚ್ಚು ಸಮಯ ಕಳೆಯೋಕ್ಕಾಯಿತು.
ಹ್ಞೂ ಹ್ಞೂ
ಯಾರಿಲ್ದಿರ ಹಣ ಕೊಟ್ಟೆಲ್ಲ ಸಫಾರಿಗೆ ಹೋಗೋಕ್ಕಾಗತ್ತಾ? ಖಂಡಿತ ಅಷ್ಟೊಂದು ಹಣ ಕೊಟ್ಟು ಹೋಗ್ಲಿಕ್ಕಾಗಲ್ಲ. ಮತ್ತು ಇಲ್ಲಿ ಕರ್ಕೊಂಬಂದು ಎಷ್ಟೋ ಜನಗಳಿಗೆ ನಾವು ಕಾಡಿನ ಬಗ್ಗೆ ತಿಳಿಸಿ ಹೇಳ್ಕೊಡ್ಬೋದು.
ಹ್ಞೂ
ಇವಾಗ ಹೊಳೆ ನೇರಳೆ ಮರದ ವಿಚಾರ, ಆನೆ ಲದ್ದಿ ವಿಚಾರ, ಕರಡಿ ಲದ್ದಿ ವಿಚಾರ, ಕರಡಿ ಹಿಕ್ಕೆ ವಿಚಾರ, ಅದನ್ನೆಲ್ಲ ಬೇರೆ ಎಲ್ಲಿ ತಿಳಿಸ್ಕೊಡೋಕ್ಕಾಗತ್ತೆ?
ಹ್ಞೂ ಹ್ಞೂ ಹೌದು ಹೌದು. ತೊರೆ ಹರಿತಾರ, ನೀರು ಹರಿತಿಲ್ಲಲ್ಲ ಇಲ್ಲಿ?
ಇಲ್ಲ, ಇವಾಗ ಮಳೆ ಈ ವರ್ಷ ಬಂದಿಲ್ಲ ಸರ್, ಮಳೆ ಭಾಳ ಕಡಿಮೆ ಈ ವರ್ಷ. ಇಲ್ದ್ರೆ ಒಳ್ಳೆ ತೊರೆ ಹರಿಯುತ್ತಲ್ಲಿ. ಈಗಿನ ರೇಟಲ್ಲಿ ಇಲ್ಲಿ ಭೂಮಿ ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆನೆ ಲದ್ದಿ ಹಾಕಿದ್ಮೇಲೆ ಸ್ವಲ್ಪ ಒಣಗಿದ್ರೆ ಅದಕ್ಕೆ ಚಿಟ್ಟುಕೋಳಿ ಅಂತ ಬರ್ತದೆ, ಕೊಯ್ಲ್ ಅಂತಾರೆ. ಆ ಚಿಟ್ಟುಕೋಳಿ ಬಂದ್ಬಿಟ್ಟು ಕಾಲಲ್ಲಿ ಕೆರೆಯುತ್ತೆ
ಅದು ಲದ್ದಿನ.
ಲದ್ದಿನ.
ಹಾಂ
ಯಾಕೆಂದರೆ ಅದ್ರೊಳಗಡೆ ಹುಳ ಇರುತ್ತಲ್ಲ, ಆ ಹುಳ ತಿನ್ನಕ್ಕೆ.
ಓಕೆ.
ಹಂಗಾಗಿ ಆನೆ ಲದ್ದಿ ಹಾಕಿದ್ರು ಅದ್ರ ಮೇಲೆ ಎಷ್ಟೊಂದು ಜೀವಿಗಳು ಅವಲಂಬಿತವಾಗಿರ್ತವೆ.
ಹ್ಞೂ ಬಿಡಪ್ಪ ಸಾಕು, ಕಚ್ಬೇಡ.
ಹುಷಾರು ಹುಷಾರು ಸರ್,
ಗೊದ್ದ ಹಿಡ್ದಪ್ಪ, ಗೊದ್ದ ಕಚ್ಬಿಡ್ತು.
ಗೊತ್ತ ಕಸ್ಬಿಡ್ತ. ಇಲ್ಲೇ ಕೆಂಪಣ್ಣ ಹುಲಿ ನೋಡಿದ್ದು.
ಇಲ್ಲ.
ಹ್ಞೂ.
ಓ ಸ್ನೇಹಿತರೆ, ನಮ್ಮ ಕೆಂಪಣ್ಣವ್ರು ಹುಲಿ ನೋಡಿದೆ ಹುಲಿ ನೋಡಿದೆ ಅಂದ್ರಲ್ಲ, ಇದೇ ಜಾಗ ನೋಡಿ ಅದು.
ನಮ್ಮ ಜಮೀನಿನ ಇನ್ನೊಂದು ಆಭರಣ ಅಂದರೆ ಈ ತಾರೆ ಮರ. ನೋಡಿ, ತಾರೆ ಮರದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಈಗ.
ಆ ಕಾಯಿ ಮನುಷ್ಯರು ಈಟಬಲ್ಲಲ್ಲ, ಪಕ್ಷಿ.
ಇದು ನಾನು ಹೇಳಿದ್ನಲ್ಲ ತ್ರಿಫಲ ಚೂರ್ಣ.
ಓಕೆ ಓಕೆ
ಆಮೇಲೆ ಇದು ನೋಡಿ, ಈ ಮಣ್ಣು ತಿನ್ನಕ್ಕೆ ಆನೆಗಳು ಬರುತ್ತೆ.
ಹಾಂ ಹಾಂ
ಈ ಎಲ್ಲ ಹಿಂಗೆ ಬಗ್ದಿರೋದೆಲ್ಲ ಆನೆಗಳೇ. ಇವನು ಕಾಲಲ್ಲಿ ಕೆದ್ಕುತ್ತೆ, ಅದನ್ನು ಮಣ್ಣು ತಿನ್ನುತ್ತೆ.
ಹ್ಞೂ ಹ್ಞೂ
ಈ ಮಣ್ಣಲ್ಲಿ ಉಪ್ಪಿನಾಂಶ ಇರುತ್ತೆ.
ಓಕೆ. ನಿಮಗೆ ಭಯನೇ ಇಲ್ಲ, ನುಗ್ತಾ ಇರ್ತೀರ ದಬ ದಬ ಅಂತ?
ಇದನ್ನು ನಮ್ಮ ಜಮೀನೇ ಇದು.
ಅಲ್ಲ, ಇದು I mean ಏನಾರು ನಿಂತಿದ್ರೆ
ಇಲ್ಲ ಗೊತ್ತಾಗುತ್ತೆ ಸರ್, ನಿಂತಿರ್ ಗೊತ್ತಾಗುತ್ತೆ.
ಕರಡಿನೋ ಕಾಡೆ ಮೇನೋ ನೀವು ಹೇಳಿದ್ರಲ್ಲ.
ನೋಡಿ, ತಾರೆ ಮರ, ತಾರೆ ಕಾಯಿ.
ಹ್ಞೂ ನೋಡಿ, ತಾರೆ ಮರದ ಕಾಯಿ.
ಇದನ್ನು ತಿನ್ನಕ್ಕೆ ರಾತ್ರಿ ಆದರೆ ಜಿಂಕೆ ಕಡವೆ ಎಲ್ಲ ಟಕಾರ ಅಂತ ಬಂದಿರ್ತಾವೆ ಇಲ್ಲಿಗೆ. ಇಲ್ಲಿ ನೋಡಿ ಬನ್ನಿ.
ಇವೆರಡು ತಾರೆ ಮರನಾ? ಇಲ್ಲ, ಅದು ಹೊಂಗೆ ಹೊಂಗೆ ಮರ ಅದು.
ಹೌದು, ಇದು ನೋಡಿ ಹೆಜ್ಜೆ ಗುರುತೆಲ್ಲ ಆನೆ ಹೆಜ್ಜೆ ಗುರುತಿದ್ದು, ದೊಡ್ಡ ಪಾದ ಅದೆಲ್ಲ ಆನೆ. ಇದೆಲ್ಲ ಈ ದೊಡ್ಡದು ಹೆಜ್ಜೆ ಗುರುತು ಕಾಣುತ್ತಲ್ಲ, ಅದೆಲ್ಲ ಆನೆದ ಹೆಜ್ಜೆ ಗುರುತು.
ಇವೆಲ್ಲ.
ಇಲ್ಲಿ ತೊರೆ ಇದೆಯಲ್ಲ, ಕೆಂಪಣ್ಣ ಇಲ್ಲೇ ಅವತ್ತು ಹುಲಿ ನೋಡಿದ್ದು.
ಹಾಂ ಹಾಂ.
ಇಲ್ಲಿ ತನಕ ನಮ್ಮ ಜಮೀನು ಬರುತ್ತೆ ಸರ್. ಇದು ನಮ್ಮ ಜಮೀನ್ದು ಬೌಂಡ್ರಿ. ಇದಕ್ಕೆ ಆ ದಿವಸ ಹಿಂಗೆ ಬರ್ತಾರೆ, ಇಲ್ಲಿ ಈ ಬೇಲಿ ಪಕ್ಕನೇ ನಡ್ಕೊಂಬರ್ತಾರೆ, ಇಲ್ಲಿಂದ ಮನೆಗೆ ಬರ್ತಾರೆ.
ಕೆಂಪಣ್ಣ ಹಿಂಗೆ ನಡ್ಕೊಂಡು ಹೋಗ್ತಾರೆ ದಿನ ಆ ಬೇಲಿ ಪಕ್ಕ.
ಅವತ್ತೊಂದು ಸಲ ನಡ್ಕೊಂಬರ್ತಿದ್ರೆ ಇಲ್ಲಿ ಹುಲಿ ನೀರು ಕುಡಿತಾ ಇತ್ತಂತೆ. ಅದ್ರ ಹಿಂದಿನ ದಿವಸ ನಾನು ಮನೆಯಿಂದ ನೋಡಿದ್ದೆ, ಅದು ಅದೇ ಬಹುಶಃ ಅದೇ ಹುಲಿ ಇರಬೇಕು. ಅವತ್ತು ಇಲ್ಲಿ ನೀರು ಕುಡಿತಾ ಇದ್ದ ಕೆಂಪಣ್ಣ ಬೆಳಗ್ಗೆ ನೋಡಿದ್ದಾರೆ.
ನೀವು ನಿಮ್ಗೆ ವೈಲ್ಡ್ ಅನ್ಬೋದಲ್ಲಿ ಹುಲಿನ ತುಂಬ ಸಲ ನೋಡಿದ್ದೀರಿ,
ಹಾಂ, ನೋಡಿದ್ದೀವಿ. ನಡ್ಕೊಂಡು ಹೋಗ್ತಾ ಒಂದ್ಸಲ 10 ಮೀಟ್ರ್ ಹತ್ತಿರದಲ್ಲಿ ನೋಡಿದ್ದೀನಿ. ಹಿಂಗೆ ಇಲ್ಲಿ ನಿಂತ್ಕೊಂಡಿದ್ರೆ ಮರದ ಹತ್ರ.
ಒಂದು 30 ಅಡಿ ದೂರದಲ್ಲಿ.
ಹಾಂ ಹೌದು, ಅದು ಬಹಳ ರೋಮಾಂಚಕರ ವಿಚಾರ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.